ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ಫ್ಲಾಗ್ ಬಂದುಬಿಟ್ಟು ಮಂಗಳವಾರ ಬೆಳಗ್ಗೆ. ಸ್ವಲ್ಪ ಎಲ್ಲ ಮಿಕ್ಸ್ ತರಕಾರಿ ತರಿಸಿದ್ದೆ. ತರಕಾರಿ ಏನಿರಲಿಲ್ಲ, ಎಲ್ಲ ಖಾಲಿಯಾಗಿತ್ತು. ಮತ್ತು ಒಂದು 100 ರೂಪಾಯಿ ಕೊಟ್ಟು ಕಳಿಸಿದ್ದೆ ಇಲ್ಲೇ ನಮ್ಮೂರಲ್ಲೇ. ಎಷ್ಟು ಬರುತ್ತೋ ಅಷ್ಟು ಹಾಕ್ಸ್ಕೊಂಬ, ನೆಕ್ಸ್ಟು ಮಿಕ್ಕಿದ್ದು ಅಮೌಂಟ್ ಅವರು ಮಾರ್ಕೊಂಬರ್ತಾರಲ್ಲ ಅವಾಗ ಕೊಡ್ತೀನಿ ಅಂತೇಳ್ಬಿಟ್ರು. ಸದ್ಯಕ್ಕೆ 100 ರೂಪಾಯಿ ಕಟ್ಟಿ ಕಳಿಸಿದ್ದೆ. ಇಷ್ಟೆಲ್ಲ ಮಿಕ್ಸ್ ತರಕಾರಿ ಹಾಕಿ ಕಳಿಸಿದ್ರು. ಅದನ್ನೆಲ್ಲ ಇವಾಗ ಡಿವೈಡ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಫುಲ್ಲು ಮೋಡಾಗಿತ್ತು, ಮಳೆ ಸ್ಟಾರ್ಟ್ ಆಗೋ ಮೂಮೆಂಟ್ ಇತ್ತು. ಹಾಗಾಗಿ ಬೇಗ ಎಲ್ಲ ಎತ್ತಿಟ್ಬಿಟ್ಟು ಜೋಡಿಸಿ ಮತ್ತು ಕೆಲಸ ನೋಡ್ಕೊಳ್ಳೋಣ ಅಂತ ಎಲ್ಲ ಕ್ಲೀನ್ ಮಾಡಿ ಇದು ಮಾಡ್ತಾಯಿದ್ದೀನಿ. ಹಸ್ರುಗಾಯಿ ಎಲ್ಲ ಆಗಲೇ ಒಂದು ಸ್ವಲ್ಪ ಸ್ವಲ್ಪ ಒಂದು ಹಣ್ಣಾಗಿರೋವು ಮತ್ತು ಒಂದು ಸ್ವಲ್ಪ ಕೊಳ್ತೋಗಿರೋವೆಲ್ಲ ಇದ್ದವು. ಅವೆಲ್ಲ ಡಿವೈಡ್ ಮಾಡಿ ಕ್ಲೀನ್ ಮಾಡಿ ಇಡ್ತಾಯಿದ್ದೀನಿ. ಜಾಸ್ತಿ ನಾನು ಫ್ರಿಜ್ಜಲ್ಲಿ ಇಡಲ್ಲ ತರಕಾರಿನ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮಾತ್ರ ಸ್ವಲ್ಪ ಜಾಸ್ತಿ ಇಡ್ತೀನಿ ಅಷ್ಟು. ಅದು ಬಿಟ್ಟರೆ ನಾನು ಏನು ಇಡಲ್ಲ. ಎಲ್ಲ ಯೂಸ್ ಮಾಡ್ತಿರ್ತೀನಲ್ಲ, ಜಾಸ್ತಿ ಇಡೋಕೆ ಹೋಗಲ್ಲ. ನಾನು ಏನು ಮಾಡ್ತೀನಿ ಅಂದರೆ, ಒಂದು ಕಾಟನ್ ಬಟ್ಟೆ ಇರುತ್ತಲ್ಲ, ಕಾಟನ್ ಬಟ್ಟೆ ತಗೊಂಡು ಸ್ವಲ್ಪ ಚೆನ್ನಾಗಿ ಒದ್ದೆ ಎಲ್ಲ ಚೆನ್ನಾಗಿ ಜಾಲಿಸ್ಬಿಟ್ಟು ಬಟ್ಟೆನ ಎಲ್ಲ ಚೆನ್ನಾಗಿ ಹಿಂಡ್ಬಿಟ್ಟು ಒಂದು ಮೀಡಿಯಮ್ಮಾಗೆ, ಜಾಸ್ತಿ ನೀರು ಇರಬಾರ್ದು, ಒಂದು ಮೀಡಿಯಮ್ಮಾಗಿ ಎಲ್ಲ ಹಿಂಡ್ಬಿಟ್ಟು ನೀರೆಲ್ಲ ಅದ್ರ ಮೇಲೆ ಒದ್ದಿಸ್ತೀನಿ. ಒದಿಸ್ಬಿಟ್ಟು ಸ್ವಲ್ಪ ಫ್ರೆಶ್ ಆಗಿರುತ್ತೆ ತರಕಾರಿ, ಬೇಗನೂ ಹಾಳಾಗಲ್ಲ. ನಮಗೆ ಒಂದು ವಾರಕ್ಕೆ ಆಗೋಷ್ಟು ತರಕಾರಿ ಒಂದು ಸತಿ ತಗೊಂಡ್ರೆ ಆ ಥರ ಮಾಡ್ತೀನಿ. ನೋಡ್ತೀನಿ ಫಸ್ಟ್, ಡೈಲಿ ನೋಡ್ತಿರ್ತೀನಿ, ಏನಾದರೂ ಯಾವಾದರೂ ಬೇಗ ಕೊಳ್ತೋಗೋ ಥರ ಇದ್ದರೆ ಅದನ್ನ ಬೇಗ ಮಾಡಿ ಮುಗಿಸ್ಬಿಡ್ತೀನಿ ಅಡುಗೆನ. ಇಲ್ಲಿ ನೋಡ್ತಿರ್ಬೋದು ಫುಲ್ಲು ಮೋಡಾಗಿತ್ತೆಲ್ಲ. ಇದು ಚಪ್ರ ಹಾಕಿದ್ದೀವಿ ಮನೆ ಮುಂದೆ. ಆ ಕಡೆ ಚಿಕ್ಕ ಬಾಗಿಲು ಕಾಣಿಸ್ತಿದೆ ಅಲ್ವಾ, ಅದು ನಮ್ಮ ಮನೆ. ಈ ಕಡೆ ದೊಡ್ಡ ಬಾಗಿಲು ಕಾಣಿಸ್ತಾ ಇರೋದು ಇದು ನಮ್ಮ ಅಣ್ಣರ ಮನೆ. ಇದು ಜಾಯಿಂಟ್ ಆಗಿದೆ ಗೋಡೆ. ಇದರಲ್ಲಿ ನಮ್ಮ ಅಣ್ಣ ಇರ್ತಾನೆ, ಇದರಲ್ಲೇ ನಾನು ಇರ್ತೀನಿ. ಒಂದು ಇದು ನೋಡ್ತಾ ಇರ್ಬೋದು, ತಾಟ್ಪಾಲ್ ಅಂತಾರೆ ಈ ಕಡೆ, ಅದನ್ನ ತಗೊಂಬಂದಿದ್ವಿ. ಚಪ್ರ ಸೋರ್ತಾ ಇತ್ತು. ಸೊ ಮಳೆ ಬಂದರೆ ಆ ಕಡೆ ನಾವು ಈ ಕಡೆ ಗೋಡೆ ಕಡೆ ಎಲ್ಲ ಫುಲ್ಲು ನೀರು ಸೋರೋದು. ಮತ್ತು ಕೂತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ, ಮತ್ತು ನೈಟ್ ಮಲ್ಗೋಕ್ಕೂ ಆಗ್ತಾಯಿರಲಿಲ್ಲ. ಅದಕ್ಕೆ ಒಂದು ತರಿಸಿದ್ವಿ ಇರಲಿ ಅಂತೇಳ್ಬಿಟ್ಟು ಎಲ್ಲ ಹಾಕ್ತಾಯಿದ್ದಾರೆ ಈಗ. ಅದು ಫುಲ್ಲು ಚಪ್ರಕ್ಕಾಗುತ್ತೆ ಅಂತ ಅಂದ್ಕೊಂಡಿದ್ರೆ ಅದು ಅರ್ಧಕ್ಕೆ ಆಗಿದ್ದು. ಈ ಕಡೆ ನಮ್ಮ ಅಣ್ಣರ ಮನೆ ಕಡೆ ಸ್ವಲ್ಪ ಆಗಿದ್ದಷ್ಟೇ, ಈ ಕಡೆ ನಮ್ಮ ಮನೆ ಕಡೆ ಎಲ್ಲ ಫುಲ್ಲು ಆಯಿತು. ಜಾಸ್ತಿ ನಮ್ಮ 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 ಮನೆ ಕಡೆನೇ ಸೋರ್ತಾ ಇದ್ದಿದ್ದು, ಆ ಕಡೆ ಸ್ವಲ್ಪ ಸೋರ್ತಾ ಇರಲಿಲ್ಲ. ಯಾಕಂದರೆ ತೆಂಗಿನ ಗೆರೆ ಜಾಸ್ತಿ ಹಾಕಿದರೆ ಅಷ್ಟೊಂದು ಸೋರ್ತಾ ಇರಲಿಲ್ಲ. ತೆಂಗಿನ ಗೆರೆ ಕಮ್ಮಿ ಹಾಕಿದ್ವಲ್ಲ, ಅದಕ್ಕೆ ಸ್ವಲ್ಪ ಸೋರ್ತಾ ಇತ್ತು. ಮತ್ತು ಫುಲ್ಲು ಮಳೆ ಬಂದ್ರಂತೂ ತುಂಬ ಸೋರ್ತಾ ಇತ್ತಲ್ಲ, ಮತ್ತು ಓಡಾಡೋಕ್ಕೂ ಆಗ್ತಾಯಿರಲಿಲ್ಲ, ಕುತ್ಕೊಳ್ಳೋಕ್ಕೂ ಆಗ್ತಾಯಿರಲಿಲ್ಲ, ಏನನ್ನ ಅಲ್ಲಿ ಇಡೋಣ ಅಂದ್ರೂ ಆಗ್ತಾಯಿರಲಿಲ್ಲ. ಅದಕ್ಕೆಲ್ಲ ಒದಿಸ್ತಾಯಿದ್ರು. ಇನ್ನೊಂದು ಈ ಕಡೆ ಬೆಳಗ್ಗೆನೇ ತರಕಾರಿ ಎಲ್ಲ ಹಚ್ಕೊಂಡ್ಬಿಟ್ಟು ಎರಡೇ ಎರಡು ಕ್ಯಾರೆಟ್ ಹಾಕಿ ಕಳಿಸಿದ್ರು. ಅದಕ್ಕೆ ಮತ್ತೆ ಇದಾಗ್ಬಿಡ್ತಾವೆ ಅಂತೇಳಿ ಒಂದು ಸ್ವಲ್ಪ ಪಲಾವ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಏನಿಲ್ಲ, ಸಿಂಪಲಾಗೆ ಮಾಡ್ತಾಯಿದ್ದೀನಿ ಇವತ್ತು. ಮಾಮೂಲಿ ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಮಸಾಲೆ ಐಟಮ್ ಎಲ್ಲ ಬರುತ್ತಲ್ಲ, ಚಕ್ಕೆ, ಲವಂಗ, ಪಲಾವ್ ಎಲೆ ಮತ್ತು ಏಲಕ್ಕಿ ಇವೆಲ್ಲ ಹಾಕ್ಬಿಟ್ಟು ಮಾಮೂಲಿ ಎಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಮಸಾಲೆ ಐಟಮ್ ಬಿಡೋ ಅದೆಲ್ಲ ಸ್ಮೆಲ್, ಇದು ಸ್ಮೆಲ್ ಬಿಡೋವರೆಗೂ ಚೆನ್ನಾಗಿ ಫ್ರೈ ಮಾಡಿದ್ರೆ ಎಣ್ಣೆಲಿ ಒಂಥರ ಗಮ್ಮನ್ನ ಸ್ಮೆಲ್ ಚೆನ್ನಾಗಿ ಬರ್ತಿರುತ್ತೆ.
ಆಮೇಲೆ ಸ್ವಲ್ಪ ಈರುಳ್ಳಿ, ಟೊಮೊಟೊ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಆಗಲೇ ಮಿಕ್ಸಿಗೆ ಹಾಕಿಟ್ಕೊಂಡಿದ್ದೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ, ಮತ್ತು ಸ್ವಲ್ಪ ಶುಂಠಿ, ಮತ್ತು ಮಾಮೂಲಿ ಸ್ವಲ್ಪ ಚಕ್ಕೆ, ಒಂದು ಎರಡೆರಡು ಲವಂಗ, ಅದು ಮಾಮೂಲಿ ಪಲಾವ್ ಹಾಕ್ತೀವಲ್ಲ ಆ ಐಟಮ್ ಸ್ವಲ್ಪ ಮಿಕ್ಸಿಗೆ ಹಾಕಿ ಇಟ್ಕೊಂಡಿದ್ದೆ, ಚೆನ್ನಾಗಿರುತ್ತೆ ಅಂತೇಳಿ. ಕಾಯಿ ಏನು ಯೂಸ್ ಮಾಡಿಲ್ಲ, ಅಷ್ಟು ಮಾತ್ರ ಮಿಕ್ಸಿಗೆ ಹಾಕೊಂಡಿದ್ದೆ. ಇನ್ನೇನು ಈ ಕಡೆ ಎಲ್ಲ ಆದಮೇಲೆ ಚೆನ್ನಾಗಿ ಫ್ರೈ ಆದಮೇಲೆ ಅದು ಹಾಕ್ಕೊಂಡು ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು. ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡಿದ್ರೆ ಸ್ಮೆಲ್ಲೆಲ್ಲ ಹೋಗ್ತಿರುತ್ತೆ, ಅವಾಗ ಚೆನ್ನಾಗಿ ಬರುತ್ತೆ, ಗಮ್ ಅಂತಿರುತ್ತೆ ಸ್ಮೆಲ್ ಮಾತ್ರ. ನಾನು ಬಂದುಬಿಟ್ಟು ಇದು ಬಿರಿಯಾನಿ ಪಲಾವ್ ಪೌಡ್ರ್ ಬರುತ್ತೆ, ಅದನ್ನು ಯೂಸ್ ಮಾಡಿದ್ದೆ. ಯೂಸ್ ಮಾಡಿದ್ರೆ ಚೆನ್ನಾಗಿತ್ತು. ಫಸ್ಟ್ ಟೈಮ್ ಯೂಸ್ ಮಾಡಿದ್ದೆ, ಹೆಂಗಿರುತ್ತೋ ಏನೋ ಅಂತ. ನಾನು ಮುಂಚೆ ಸಾಂಬಾರು ಪುಡಿ ಮಾತ್ರ ಹಾಕ್ತಾಯಿದ್ದೆ ಅಷ್ಟೇ. ಈಗ ಎಲ್ಲ ಥರ ಪೌಡ್ರು ಬಂದಿದ್ದಾವೆ, ಎಗ್ ಪೌಡ್ರು ಬಂದಿದೆ, ಮತ್ತು ಚಿತ್ರಾನ್ನ ಲೆಮನ್ ರೈಸು ಅಂತಲೂ ಪೌಡ್ರು ಬಂದಿದೆ, ಮತ್ತು ವಾಂಗಿಬಾತ್ ಪೌಡ್ರು ಬಂದಿದೆ, ಮತ್ತು ಟೊಮೊಟೊ ಬಾತ್ ಪೌಡ್ರು ಬಂದಿದೆ, ಇವಾಗ ಪಲಾವ್ ಪೌಡ್ರು ಬಂದಿದೆ, ಎಲ್ಲ ಥರದ ಪೌಡ್ರು ಈಗ ಬಂದಿದೆ. ಈಗ ನನ್ನ ಅಂಗಡಿ ಇಟ್ಟಾಗಿಂದ ನನಗೆ ಗೊತ್ತಾಗಿದ್ದು ಈ ಥರ ಎಲ್ಲನೂ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಮುಂಚೆ ನಾನು ಏನು ಯೂಸ್ ಮಾಡ್ತಾ ಇರಲಿಲ್ಲ. ಮನೇಲಿ ಏನು ಸಾಂಬಾರು ಪುಡಿ, ಖಾರದ ಪುಡಿ ಇರುತ್ತೋ ಅಷ್ಟು ಮಾತ್ರ ಹಾಕ್ತಿದ್ದೆ, ಮತ್ತು ಸ್ವಲ್ಪ ಗರಂ ಮಸಾಲ ಮಾತ್ರ ಹಾಕ್ತಿದ್ದೆ ಅಷ್ಟೇ. ಅದು ಬಿಟ್ಟರೆ ನಾನು ಬೇರೆ ಏನು ಯೂಸ್ ಮಾಡ್ತಾ ಇರಲಿಲ್ಲ. ನೋಡೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಟೈಮ್ ಹಾಕಿದ್ದೆ, ತುಂಬ ಚೆನ್ನಾಗಿತ್ತು ಪಲಾವ್ ಮಾತ್ರ, ಸೂಪರಾಗಿತ್ತು. ಚೆನ್ನಾಗಿರುತ್ತಲ್ಲ, ಅದಕ್ಕೆ ಎಲ್ಲರೂ ಯೂಸ್ ಮಾಡ್ತಾರೆ ಅಂತೇಳಿ ಅಂದ್ಕೊಂಡೆ ಮನಸ್ಸಲ್ಲಿ, ಚೆನ್ನಾಗಾಗಿತ್ತು. ಇಲ್ಲಿ ನಾನು ಕುಕ್ಕರಲ್ಲಿ ಮಾಡೋಣ ಅಂದ್ಕೊಂಡೆ, ಸ್ವಲ್ಪ ಚಿಕ್ಕ ಕುಕ್ಕರೆಲ್ಲ ಜಾಸ್ತಿ ಆಗಲ್ಲ ಅಂತೇಳ್ಬಿಟ್ಟು ಪಾತ್ರೆಯಲ್ಲೇ ಮಾಡ್ತಾಯಿದ್ದೀನಿ. ಇನ್ನೊಂದೇನೆಂದರೆ ನಾವು ರೇಷನ್ ಅಕ್ಕಿನೇ ಯೂಸ್ ಮಾಡೋದು ಅನ್ನಕ್ಕಾಗಲಿ ಮತ್ತು ಮುದ್ದೆಗೆ ಮತ್ತು ಈ ಥರ ತಿಂಡಿ ಸಮೇತ ರೇಷನ್ ಅಕ್ಕಿನೇ. ಯಾವುದೇ ಇದು ಮಸೂರು ಅಕ್ಕಿ ಆ ಥರ ಎಲ್ಲ ನಾನೇನು ಯೂಸ್ ಮಾಡಲ್ಲ, ಬರೀ ರೇಷನ್ ಅಕ್ಕಿ ಅಷ್ಟೇ. ಅದು ಚೆನ್ನಾಗಾಗುತ್ತೆ ಅದು ಕೂಡ. ಅಂದರೆ ಕುಕ್ಕರಲ್ಲಿ ಮಾಡಿದ್ರೆ ಸ್ವಲ್ಪ ಮೆತ್ತಗಾಗುತ್ತೆ, ಈ ಥರ ಪಾತ್ರೆಯಲ್ಲಿ ಮಾಡಿದ್ರೆ ಸ್ವಲ್ಪ ಚೆನ್ನಾಗಿ ಉದುರುದ್ರಾಗ ಆಗುತ್ತೆ. ಹಾಗಾಗಿ ನಾನು ಪಾತ್ರೆಯಲ್ಲೇ ಮಾಡ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿನೇ ಮಾಡಿದೆ, ಅದಕ್ಕೆ ಅದು ಚಿಕ್ಕದಲ್ಲ ಕುಕ್ಕರು, ಮತ್ತು ಸ್ವಲ್ಪ ಅದು ಮಾಡಿದ್ರೆ ಸಾಕಾಗಲ್ಲ ಅಂತೇಳ್ಬಿಟ್ಟು ಈ ಥರ ಟಿಫನ್ ಆದರೆ ಬೆಳಗ್ಗೆ ಟೈಮ್ ಎಲ್ಲರೂ ಚೆನ್ನಾಗಿ ತಿಂತಾರೆ ಅಂತೇಳ್ಬಿಟ್ಟು ಇದು ಪಾತ್ರೆಯಲ್ಲೇ ಮಾಡ್ತಾಯಿದ್ದೀನಿ. ಈಗ ಒಂದು ಸ್ವಲ್ಪ ಅರ್ಶಿನ ಪುಡಿ, ಒಂದು ಸ್ವಲ್ಪ ಗರಂ ಮಸಾಲ, ಒಂದು ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಅದು ಮಿಕ್ಸಿ ಹಾಕ್ಕೊಂಡಿದ್ನೆಲ್ಲ, ಅದರಲ್ಲಿ ಕೊತ್ತಂಬರಿ ಸೊಪ್ಪು ಅದೆಲ್ಲ, ಅದಕ್ಕೊಂದು ನಾಲ್ಕೇನು ಹಸ್ರುಗಾಯಿ ಕೂಡ ಹಾಕಿ ರುಬ್ಬಿದ್ದೆ. ಹಾಗಾಗಿ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಮತ್ತು ನಮ್ಮ ಮಗ ಬೇರೆ ತಿಂತಾನಲ್ಲ, ಖಾರ ಆದರೆ ತಿನ್ನಲ್ಲ. ಮೊದಲೇ ಇದು ಮಸಾಲೆ ಐಟಮ್ ಎಲ್ಲ ಜಾಸ್ತಿ ಹಾಕಿದ್ದೀನ, ಮತ್ತು ಇದು ಪಲಾವ್ ಪೌಡ್ರ್ ಬೇರೆ ಹಾಕಿದ್ನಲ್ಲ, ಅದರಲ್ಲೂ ಮಸಾಲ ಐಟಮ್ ಎಲ್ಲ ಮಿಕ್ಸ್ ಆಗಿರುತ್ತೆ ಅನಿಸುತ್ತೆ. ಹಾಗಾಗಿ ಜಾಸ್ತಿ ಮಸಾಲೆ ಐಟಮ್ ಆಗಿಬಿಡುತ್ತೆ ಅಂತೇಳ್ಬಿಟ್ಟು ಒಂದು ಸ್ವಲ್ಪನೇ ಹಾಕಿದ್ದು ಖಾರದ ಪುಡಿ. ಮತ್ತು ಖಾರ ಗೀನ ಆಗುತ್ತೆ ಅಂತೇಳ್ಬಿಟ್ಟು ಎಲ್ಲ ಇವಾಗ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ಲಾಸ್ಟಿಗೆ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿ ಒಂದು ಕುದಿ, ಎರಡು ಕುದಿ ಬರೋವರೆಗೂ ಚೆನ್ನಾಗಿ ಕುದಿಸ್ತೀನಿ. ಅಂದರೆ ಸ್ವಲ್ಪ ಅದು ಕ್ಯಾರೆಟು ಮತ್ತು ಬೀನ್ಸು ಅವೆಲ್ಲ ಆಲೂಗೆಡ್ಡೆ ಸ್ವಲ್ಪ ಬೇಯಬೇಕಲ್ಲ, ಹಾಗಾಗಿ ಸ್ವಲ್ಪ ಫಸ್ಟು ನೀರೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಒಂದೆರಡು ಕುದಿ ಕುದಿಸಿದ್ಮೇಲೆ ಆಮೇಲೆ ಅಕ್ಕಿ ಹಾಕ್ತೀನಿ. ಕುಕ್ಕರಲ್ಲಾದರೆ ನಾವೆಲ್ಲ ಅಕ್ಕಿ ಎಲ್ಲ ಹಾಕಿದ್ಮೇಲೆ ಮತ್ತೆ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿದ್ರೆ ಅದೇ ಒಳಗೆ ಬೇಯ್ಕೊತಿತ್ತು. ಇದು ಪಾತ್ರೆಯಲ್ಲಿ ಮಾಡೋದ್ರಿಂದ ನಾನು ಈ ಥರ ಮಾಡ್ತೀನಿ, ಯಾವುದೇ ಮಾಡಿದ್ರು ಈ ಥರನೇ ಮಾಡೋದು. ಇವಾಗ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಮತ್ತು ಉಪ್ಪು ಎಲ್ಲ ಆಗಿದೆ ಅಂತ ನೋಡ್ತೀನಿ ನೀಟಾಗಿ. ನೋಡಿಬಿಟ್ಟು ಉಪ್ಪು ಕಮ್ಮಿ ಇದ್ದರೆ ನನಗೆ ಸ್ವಲ್ಪ ಉಪ್ಪು ಹಾಕಿ ಇಟ್ಬಿಡ್ತೀನಿ. ಪ್ಲೇಟ್ ಎಲ್ಲ ಮುಚ್ಚಿಟ್ಬಿಟ್ರೆ ಬೇಗನೆ ಅದು ಆ ಬೇಗ ಬೇಗ ಅದು ಚೆನ್ನಾಗಿ ಕುದಿ ಬರುತ್ತೆ. ಇನ್ನು ನೋಡ್ಬೋದು, ಎಲ್ಲ ಚೆನ್ನಾಗಿ ಕುದ್ದಿತ್ತು. ಇವಾಗ ಅಕ್ಕಿ ಎಲ್ಲ ತೊಳೆದು ನೆನೆಸಿದ್ದೆ ಚೆನ್ನಾಗಿ. ಮತ್ತು ಅರ್ಜೆಂಟಲ್ಲಿ ಆಗಲ್ಲ ಅಂತ ಮುಂಚೆನೇ ಅಕ್ಕಿ ನೆನೆಸ್ಬಿಡ್ತೀನಿ. ಪಾತ್ರೆಯಲ್ಲಿ ಮಾಡೋದ್ರಿಂದ ಏನಾಗೋದಿಲ್ಲ ಅಂತೇಳಿ ಮುಂಚೆನೇ ಎಲ್ಲ ನೆನೆಸಿದ್ದೆ. ಎಲ್ಲ ಇವಾಗ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸಿದ್ರೆ ಪಲಾವ್ ರೆಡಿ ಆಗುತ್ತೆ. ಅಷ್ಟರೊಳಗೆ ಈ ಕಡೆ ಕೆಲಸಗಳೆಲ್ಲ ಮುಗಿಸ್ಕೊಂಡ್ವಿ. ಇವತ್ತು ಮಂಗಳವಾರ ಆಗಿರೋದ್ರಿಂದ ವಾರ ಎಲ್ಲ ಜಾಸ್ತಿ ಇತ್ತು, ಕೆಲಸನೂ ಇತ್ತು. ಮತ್ತು ಮೋಡ ಬೇರೆ ಆಗಿತ್ತು, ಮಳೆ ಯಾವಾಗ ಬರುತ್ತೆ ಇವಾಗ ಬರುತ್ತೆ ಅಂತ. ಏನಂದರೆ ಸ್ವಲ್ಪ ಗುಡುಗು ಜಾಸ್ತಿ ಬರ್ತಾಯಿದೆ, ಯಾವಾಗಲೂ ಗುಡುಗ್ತಾನೆ ಇರುತ್ತೆ, ಸ್ವಲ್ಪ ಭಯ. ನನ್ನ ಮಗ ತುಂಬ ಹೆದರ್ಕೊತಾನೆ, ಸ್ವಲ್ಪ ಗುಡುಗು ಬಂದರೆ ಸಾಕಮ್ಮ ಅಮ್ಮ ಅಂತ ಬಂದುಬಿಡ್ತಾನೆ. ಯಾರ ಹತ್ರನೂ ಇರೋದಿಲ್ಲ, ಎತ್ಕೊಂಡೇ ಇರಬೇಕು ಅವನಿಗೆ. ಸ್ವಲ್ಪ ತುಂಬ ಭಯ ಪಡ್ತಾನೆ ಅವನು. ಅದಕ್ಕೆ ಬೇಗ ಕೆಲಸ ಮುಗಿಸ್ಕೊಂಡು ಅವನ ಹತ್ರ ಇರೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೆ. ನೋಡ್ಬೋದು, ಇನ್ನೇನು ಅಕ್ಕಿ ಎಲ್ಲ ಹಾಕಿದ್ಮೇಲೆ ಒಂದು ಕುದಿ ಬಂತು, ಚೆನ್ನಾಗಾಗಿತ್ತು ಪಲಾವ್ ಮಾತ್ರ. ಈ ಕಡೆ ನೀಟಾಗಿ ತಿರ್ಗ್ಸೋಕ್ಕೆ ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡಿದ್ದೀನಿ, ಒಂದು ಕೈಯಲ್ಲಿ ತಿರುಗಿಸ್ತಾ ಇದ್ದೆ. ಮೊಬೈಲ್ ಇಟ್ಕೊಳ್ಳೋಕೆ ಯಾರೂ ಇರಲಿಲ್ಲ ಸದ್ಯಕ್ಕೆ. ಹೆಂಗೋ ಇದೊಂದು ಸ್ವಲ್ಪ ಪಲಾವ್ ಒಂದಾದರೆ ಮುಗಿಯುತ್ತೆ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನೋಡ್ಬೋದು, ರೇಷನ್ ಅಕ್ಕಿ ಆದರೂ ಕೂಡ ಚೆನ್ನಾಗಿ ಬಂತು ಪಲಾವು, ಚೆನ್ನಾಗಿತ್ತು. ಇನ್ನು ಮುಂದೆ ವೀಡಿಯೋಸ್ ಎಲ್ಲ ಕಂಟಿನ್ಯೂ ಆಗಿ ಬರುತ್ತೆ, ಇನ್ಮೇಲೆ ಗ್ಯಾಪ್ ಕೊಡಲ್ಲ. ಇವತ್ತು ಮಂಗಳವಾರದಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಾಳೆ ಬರ್ಬೋದು ಇದು. ಇವತ್ತೆಲ್ಲ ಎಲ್ಲ ವೀಡಿಯೋ ಎಲ್ಲ ಮಾಡಿ ಎಲ್ಲ ಮುಗಿಸ್ಬಿಟ್ಟು ಅಪ್ಲೋಡ್ ಮಾಡೋಣ, ನಾಳೆಗೆ ಮಾಡೋದು ಅಂತೇಳ್ಬಿಟ್ಟು ಫಿಕ್ಸ್ ಆಗಿದ್ದೆ. ನಾಳೆಯಿಂದ ಮತ್ತು ಕಂಟಿನ್ಯೂ ಮಾಡಬೇಕು ವ್ಲಾಗು. ಜಾಸ್ತಿ ಗ್ಯಾಪ್ ಕೊಟ್ಟರೆ ಅದು ನನಗೆ ಒಳ್ಳೆಯದಲ್ಲ ಅಂತ ಅನ್ನಿಸ್ತು. ನೋಡ್ಬೋದು, ಎಲ್ಲ ಚೆನ್ನಾಗಿ ಇದಾಗಿತ್ತು. ಇನ್ನೊಂದು ಏನು ಗೊತ್ತಾ, ಈ ಥರ ನಾವು ಪಾತ್ರೆಯಲ್ಲಿ ಮಾಡ್ಬೇಕಾದ್ರೆ ಸಿಮ್ಮಲ್ಲಿ ಇಟ್ಬಿಟ್ಟು ಒಂದು ಚೊಂಬಿನ ತುಂಬ ನೀರು ತುಂಬಿ ಆ ಪ್ಲೇಟ್ ಮೇಲೆ ಇಟ್ಬಿಟ್ರೆ ಅದು ಈ ಕಡೆ ಗಾಳಿ ಬರ್ದಿದ್ದಂಗೆ ಅಲ್ಲೇ ಒಳಗೇನೆ ಚೆನ್ನಾಗಿ ಅಳ್ಕೊಳ್ಳುತ್ತೆ, ಬೇಗನೂ ಆಗುತ್ತೆ. ಏನು ಮತ್ತು ಅಕ್ಕಿ ಅಕ್ಕಿ ಇದೆ ಅಂತಲೂ ಅನಿಸಲ್ಲ, ಚೆನ್ನಾಗಿ ಅಳ್ಕೊಳ್ಳುತ್ತೆ ಅನ್ನ ಮಾತ್ರ ಸೂಪರಾಗಿರುತ್ತೆ. ಆ ಥರ ನಾನು ಯಾವಾಗಲೂ ಅಷ್ಟೇ ಪಾತ್ರೆಯಲ್ಲಿ ಏನಾದರೂ ಅನ್ನ ಇಲ್ಲ ಈ ಥರ ಏನಾದರೂ ತಿಂಡಿ ಏನಾದರೂ ಮಾಡಲಿ, ಅನ್ನದ ರೈಸ್ ಐಟಮು ನಾನೇನು ಮಾಡ್ತೀನಿ ಅಂದರೆ ಮುಂಚೆಯೇ ಎಲ್ಲ ತೊಳೆದಿಟ್ಬಿಟ್ಟು ಆಮೇಲೆ ಸ್ವಲ್ಪ ಉಕ್ಕು ಬಂದಮೇಲೆ ತೆಗೆದ್ಬಿಟ್ಟು ಪ್ಲೇಟ್ ಮುಚ್ಚಿ ಅದ್ರ ಚೊಂಬಿನ ತುಂಬ ನೀರು ತುಂಬಿಸಿ ಇಟ್ಬಿಡ್ತೀನಿ. ಹಂಗೆ ಒಳಗೇನೆ ಅಳ್ಕೊಬಿಡುತ್ತೆ, ಚೆನ್ನಾಗಾಗುತ್ತೆ. ಉದುರುದ್ರಾಗಿತ್ತು ಪಲಾವು, ಚೆನ್ನಾಗಾಗಿತ್ತು. ಸದ್ಯ ಖಾರ ಇರುತ್ತೆ ಅಂದ್ಕೊಂಡೆ, ಖಾರ ಇರಲಿಲ್ಲ. ನನ್ನ ಮಗನೂ ಚೆನ್ನಾಗಿ ತಿಂದ ಸ್ವಲ್ಪ. ಅಷ್ಟೇ, ನಮ್ಮ ಮನೇಲಿ ಸ್ವಲ್ಪ ಖಾರ ಇರಬೇಕು, ಅವ್ರು ಖಾರ ಇಲ್ಲಾಂದರೆ ಏನೂ ತಿನ್ನಲ್ಲ. ನಮಗೆ ಖಾರ ಇರಬಾರ್ದು, ನನ್ನ ಮಗನಿಗೋಸ್ಕರ ನಾವು ಖಾರ ಕಡಿಮೆನೇ. ಅವರು ಎಷ್ಟು ಹೇಳಿದ್ರೂ ಅಷ್ಟೇ, ನಾನು ಜಾಸ್ತಿ ಹಾಕೋಕ್ಕೆ ಹೋಗಲ್ಲ, ಯಾಕಂದರೆ ಮಗು ಬೇರೆ ತಿನ್ನುತ್ತಲ್ಲ ಅಂತೇಳ್ಬಿಟ್ಟು ನಾನು ಹಾಕೋಕ್ಕೆ ಹೋಗಲ್ಲ. ನಾನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಲಾಸ್ಟ್ಗೆ ಹಂಗೆ ಮತ್ತೆ ಆ ಚೊಂಬಿಟ್ಬಿಟ್ಟು ಫುಲ್ ಸಿಮ್ಮಲ್ಲಿಟ್ಟು ಒಂದು 5 ನಿಮಿಷ ಬಿಟ್ಬಿಟ್ಟು ಆಮೇಲೆ ಅದನ್ನು ಇಳಿಸ್ಬಿಡ್ತೀನಿ ಅಷ್ಟೇ. ಇದು ಮತ್ತೆ ಆಗಿಂದ ನಾನು ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡಲಿಲ್ಲ. ಇದು ಮಧ್ಯಾಹ್ನ ಟೈಮ್ ಬಂದುಬಿಟ್ಟು ಆಗಲೇ 2:30 2:45 ಆಗಿತ್ತು ಮಧ್ಯಾಹ್ನ ಟೈಮು. ನೋಡಿ ಮತ್ತೆ ವಾತಾವರಣ ಹೆಂಗಿದೆ, ಮಳೆ ಬರ್ತಾನೆ ಇತ್ತು, ಜಿಡಿ ಜಿಡಿ ಅಂತ ಬಂದಿತ್ತು. ಬಂದುಬಿಟ್ಟು ಸ್ವಲ್ಪ ಹೊತ್ತು ಆಮೇಲೆ ಬಿಡ್ತು, ಕಡಿಮೆ ಆಯಿತು. ಗಿಡ ನೋಡಿ ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ. ಮುಂಚೆ ಸೆಂಟ್ರಲ್ಲಿ ಅಷ್ಟೊಂದು ಹೂವು ಬಿಟ್ಟಿರಲಿಲ್ಲ, ಇವಾಗ ಮತ್ತೆ ಮಳೆ ಬಂದಾಗಿಂದ ಚೆನ್ನಾಗಿ ಮಗ್ಗ ಹಾಕಿದೆ. ನೋಡಿ ಎಷ್ಟೊಂದು ಮಗ್ಗಿದ್ದಾವೆ. ನಾಳೆ ಎಲ್ಲ ಚೆನ್ನಾಗಿ ಅರಳುತ್ತೆ ಬೆಳಗ್ಗೆನೆ. ನೋಡಿ ಎಷ್ಟೊಂದು ಮಳೆ ಬಂದಿತ್ತು. ಆಮೇಲೆ ಮತ್ತೆ ಸಂಜೆ ಆಯಿತು, ಸಾಯಂಕಾಲ ಅಂತೇಳ್ಬಿಟ್ಟು ಈ ಚಳಿಗೆ ಟೀ ಮಾಡೋಣ ಅಂತೇಳಿ ಟೀ ಮಾಡ್ತಾಯಿದ್ದೀನಿ.
ಮಾಮೂಲಿ ಸ್ವಲ್ಪ ನೀರಿಟ್ಬಿಟ್ಟು ಒಂದು ಸ್ವಲ್ಪ ಹಾಲು ಪುಡಿ ನಮ್ಮ ಅಕ್ಕ ಸ್ವಲ್ಪ ಕೊಟ್ಟಿತ್ತು, ಅದನ್ನ ಇಸ್ಕೊಂಡು ಬಂದು ಮಾಡ್ತಾಯಿದ್ದೀನಿ. ಹಾಲು ಬೇರೆ ಇರಲಿಲ್ಲ ಅದನ್ನೇ. ಮತ್ತು ನಾನು ಟೀ ಮಾಡಿದ್ರೆ ನಾನು ಬೆಲ್ಲನೇ ಯೂಸ್ ಮಾಡೋದು, ಸಕ್ಕರೆ ನಾನು ಯಾವುದು ಯೂಸ್ ಮಾಡೋಲ್ಲ. ಯಾವಾಗಾನು ಒಂದು ಟೈಮ್ ಕಾಫಿ ಕುಡಿಬೇಕು ಅನ್ನಿಸ್ದಾಗ ಮಾತ್ರ ನಾನು ಸಕ್ಕರೆ ಹಾಕ್ತೀನಿ. ಯಾಕಂದರೆ ಕಾಫಿ ಮಾಡಿದಾಗ ಬೆಲ್ಲ ಹಾಕಿ ಮತ್ತು ಕಾಫಿ ಪೌಡ್ರ್ ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ, ಅದು ಒಡೆದೋಗುತ್ತೆ. ಅದಕ್ಕೆ ನಾನು ಸಕ್ಕರೆ ಮಾತ್ರ ಅದಕ್ಕೆ ಯೂಸ್ ಮಾಡ್ತೀನಿ ಕಾಫಿಗೆ. ಅಷ್ಟು ಬಿಟ್ಟರೆ ನಾನು ಬೆಲ್ಲನೇ ಜಾಸ್ತಿ ಕಾಫಿಗೆ ಟೀಗೆ ಹಾಕೋದು, ಕಾಫಿಗೆ ಸಕ್ಕರೆ ಹಾಕ್ತೀನಿ. ನನ್ನ ಮಗನ ಸೌಂಡ್ ಕೇಳಿಸ್ಬೋದು, ಅವನು ಅಲ್ಲಿ ಆಟ ಆಡ್ತಾ ಇದ್ದಾನೆ, ಜೋರಾಗಿ ನಗ್ತಾ ಇದ್ದಾನೆ. ಮತ್ತು ನನ್ನ ತಂಗಿ ಮಗಳು ಇದ್ಲು, ಸ್ವಲ್ಪ ನಿಧಾನಕ್ಕೆ ಆಟ ಆಡಿಸಿ, ಜೋರಾಗಿ ಆಟ ಆಡಿಸ್ಬೇಡ, ಜೋರಾಗಿ ನಗ್ತಾ ಇದ್ದಾನೆ ನೋಡು ಅಂತಂದೆ. ಅದಕ್ಕೆ ಸರಿ ನಾನು ಆ ಕಡೆ ಹೋಗ್ತೀನಿ ಬಿಡು ದೊಡ್ಡಮ್ಮ ಅಂತ ಪಾಪ ಹೋದ್ಲು ಆ ಕಡೆ ಎತ್ಕೊಂಡು. ಇನ್ನೇನು ಟೀ ಆಯಿತು. ಒಂದು ವಿಷಯ ಗೊತ್ತಾ, ಈಗ ನಮ್ಮ ಮನೇಲಿ ಚಿಕ್ಕ ಮಕ್ಳು ಇರ್ತಾರೆ ಅಂದರೆ, ಈಗ ಎಲ್ರಿಗಿಂತ ಚಿಕ್ಕ ಅಂದರೆ ನನ್ನ ಮಗನೇ. ಅದಕ್ಕಾಗಿ ಸ್ವಲ್ಪ ಚೆನ್ನಾಗಿ ಮುದ್ದಾಗಿ ಸಾಕ್ಬಿಟ್ಟಿದ್ದಾರೆ ಎಲ್ಲರೂ. ಹಳ್ಳೀಲಿ ಸಾಮಾನ್ಯ ಅಜ್ಜಿ ತಾತ ಇದ್ದರೆ ಕೆಲವ್ರ ಮನೆಯಲ್ಲಿ, ಕೆಲವ್ರು ಆ ಥರ ಎಲ್ಲ ಬೆಳೆಸಲ್ಲ ಅನಿಸುತ್ತೆ. ನಮ್ಮ ಮನೇಲಿ ಮಾತ್ರ ನಮ್ಮ ಚಿಕ್ಕಮ್ಮ ನಮ್ಮ ಚಿಕ್ಕಪ್ಪರೆಲ್ಲ ಇರ್ತಾರಲ್ಲ, ಅವ್ರನ್ನ ಹೆಂಗೆ ಮಾಡಿಬಿಟ್ಟಿದ್ದಾರೆ ಅಂದರೆ ಅವ್ನು ಏನು ಕೇಳ್ತಾನೆ ಅದನ್ನು ಕೊಟ್ಬಿಟ್ಟಿದ್ದಾರೆ. ಕೊಟ್ಟು ಮತ್ತು ತಿನ್ನಿಸೋದು ಆಗಲಿ, ಅವ್ನು ಒಟ್ಟು ಏನು ಕೇಳ್ತಾರೆ ಅದು ಇಲ್ಲ ಇನ್ನು ಇಲ್ಲ ಕೊಡೋದಿಲ್ಲ, ಅದು ಬೇಡ ತಿನ್ನಬೇಡ, ಅದು ಆ ಥರ ಇರುತ್ತೆ ಈ ಥರ ಇರುತ್ತೆ ಅಂತ ಹೇಳಲ್ಲ. ಅವ್ನು ಏನು ಇಷ್ಟಪಡ್ತಾನೆ ಅದು ತಿನ್ನಿಸಿ ಕೊಡಿಸಿ ಕೊಡಿಸಿ ಅಭ್ಯಾಸ ಮಾಡಿಸ್ಬಿಟ್ಟಿದ್ದಾರೆ. ಹಾಗಾಗಿ ನಾವೆಲ್ಲ ಟೀ ಮಾಡ್ಕೊಂಡು ಕುಡಿತಾ ಇದ್ವಿ ಈಗ. ಏನಾದರೂ ಆಗಲಿ ಪ್ರತಿಯೊಂದು ನಾನು ಏನು ಮಾಡ್ತೀನಿ ಅದು ನನಗೆ ಬೇಕಮ್ಮ ನಂಗೆ ಬೇಕಮ್ಮ ಅಂತ ಕೇಳ್ತಾನೆ ಇರ್ತಾನೆ. ಈಗ ನೋಡಿ ನಾನು ಟೀ ಮಾಡಿ ಅವ್ರ ಅಪ್ಪಾಜಿಗೆ ಮತ್ತು ನಮ್ಮ ಅಕ್ಕ ನಾವು ನಮ್ಮ ಭಾವ ಇದ್ದರು ಅವ್ರಿಗೆಲ್ಲ ಕೊಟ್ಟೆ. ಕೊಟ್ಟು ಒಳಗೆ ಬಂದರೆ ನನಗೆ ಕೊಡು ನನಗೆ ಕೊಡು ಅಂತ ಸುಮ್ಮನೆ ಎಷ್ಟು ಸತಾಯಿಸಿದ್ದಾನೆ. ಬೇಡಪ್ಪ ಅದಕ್ಕೆ ಅಕ್ಕ ಕುಡಿಬಾರ್ದು ಅಂದ್ರೂ ಕೇಳ್ತಾ ಇಲ್ಲ. ಸುಮ್ಮನೆ ಹಠ ಹಠ ಅಂದರೆ ಹಠ ಮಾಡ್ತಾಯಿದ್ದಾನೆ, ಸ್ವಲ್ಪ ತತ್ಬಿಟ್ಟ. ಆದರೂ ನೀನು ಎಷ್ಟನ್ನಾಳು ನಾನು ಕೊಡೋದಿಲ್ಲ ಅಂತೇಳಿ ಕರ್ಕೊಂಡೋಗಿ ಅವ್ರ ಜೊತೆಗೆ ಕೊಟ್ಟು ಬಂದುಬಿಟ್ಟೆ. ನೋಡು ಹೆಂಗೆ ಕೇಳ್ತಾನೆ, ಮತ್ತೆ ಬರೇ ಸ್ವೀಟ್ ತಿಂತಿರ್ತಾನೆ ಅವಾಗ ಅವಾಗ, ಬಿಸ್ಕೆಟ್ ಅಂತೆ ಚಾಕ್ಲೇಟ್ ಅವು ಇವು. ಮತ್ತು ಅದ್ರ ಜೊತೆಗೆ ಟೀಗಿನ ಕೊಟ್ಬಿಟ್ರೆ ಇನ್ನು ಕತೆನೇ ಮುಗ್ದೋಯ್ತೆ ಅಂತೇಳ್ಬಿಟ್ಟು ನಾನು ಕೊಡಲಿಲ್ಲ. ಸುಮ್ಮನೆ ಸಿಟ್ಟಾಗಿ ಕರ್ಕೊಂಡೋಗಿ ಅವ್ರ ಅಜ್ಜಿ ಹತ್ರ ಬಿಟ್ಟು ಬಂದೆ ನಾನು. ಬೈತಾಯಿತ್ತು, ಒಂದು ಸ್ವಲ್ಪ ಕೊಡ್ಬೇಕು ತಾನೇ ಅಂತ. ಈ ಥರ ಕಲಸಿ ಕಲಸಿ ಹಿಂಗಾಗಿರೋದು ಅವನು ಅಂತೇಳಿ ನಾವು ಸುಮ್ಮನೆ ಮಾತಿಗೆ ಮಾತು ಮಾತಿಗೆ ಮಾತು ಮಾತಾಡಿ ಮನೆಗೆ ಬಂದೆ. ಇನ್ನೇನು ಸ್ವಲ್ಪ ಚಿಕ್ಕಮ್ಮ ಚಪಾತಿ ಮಾಡ್ತಿದ್ದೀನಿ, ಅನ್ನನೂ ಸ್ವಲ್ಪ ಅನ್ನ ಚಟ್ನಿಗಿನ ಮಾಡ್ಕೊ ಅಂತ ಹೇಳ್ತು. ಬೆಳಗ್ಗೆ ಅವ್ರು ಬದನೆಕಾಯಿ ಸಾಂಬಾರು ಮಾಡಿದರು, ಸ್ವಲ್ಪ ಉಳಿದಿತ್ತು, ಸ್ವಲ್ಪ ಚಪಾತಿ ಸಾಂಬಾರು ಕೊಡ್ತೀನಿ, ಅದ್ರ ಜೊತೆಗೆ ಸ್ವಲ್ಪ ಚಟ್ನಿ ಮಾಡ್ಕೊಂಡು ಅನ್ನ ಮಾಡ್ಕೊ ಅಂತ ಹೇಳಿದರು. ಸರಿ ಬಿಡು ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಚಟ್ನಿಗೆಲ್ಲ ರೆಡಿ ಮಾಡ್ಕೊಡೋಣ ಅಂತ ಬಂದೆ. ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಹಸ್ರಿಗೆ ಹಾಕ್ತಾಯಿದ್ದೀನಿ. ನಮ್ಮ ಮನೆಯವ್ರು ಸ್ವಲ್ಪ ಖಾರ ಬೇಕನ್ನಲ್ಲ, ಇನ್ನೇನು ಅಷ್ಟರಲ್ಲಿ ನಮ್ಮ ಗುಂಡ ಸ್ವಲ್ಪ ತಿಂದಿದ್ದ ಬಿಡು ಅಂತೇಳಿ ಅವ್ರಿಗೋಸ್ಕರ ಸ್ವಲ್ಪ ಖಾರ ಖಾರವಾಗೇ ಮಾಡ್ತಾಯಿದ್ದೀನಿ ಇವಾಗ. ಚಟ್ನಿಗೆ ಸ್ವಲ್ಪ ಶೇಂಗಾ ಬೀಜ ಮತ್ತು ಒಂದು 4-5 ಹಸಿರು ಮೆಣಸಿನ್ಕಾಯಿ ಹಾಕಿದ್ದೆ. ಖಾರ ಆಗಿತ್ತು ಸ್ವಲ್ಪ ಚಟ್ನಿ, ಅದು ಚೆನ್ನಾಗಿತ್ತು ಖಾರ ಖಾರವಾಗಿ ಚಪಾತಿಗೆ ಸರಿ ಹೋಗುತ್ತೆ ಅಂತೇಳ್ಬಿಟ್ಟು ಎಲ್ಲ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಹಂಗೆ ಮಾಮೂಲಿ ಹುರ್ಕೊಂಡ್ರು ಚೆನ್ನಾಗಿರುತ್ತೆ, ಈ ಥರ ಹುರಿದ್ರು ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಇನ್ನು ತೆಂಗಿನಕಾಯಿ ಅದೆಲ್ಲ ಹಾಕಿ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಸದ್ಯಕ್ಕೆ ನನ್ನ ಹತ್ರ ತೆಂಗಿನಕಾಯಿ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಶೇಂಗಾ ಬೀಜ ಮತ್ತು ಹಸ್ರುಗಾಯಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಹುಣಸೆಹಣ್ಣು, ಮತ್ತು ಲಾಸ್ಟ್ಗೆ ಹೆಂಗೋ ದೇವ್ರ ದಯದಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಿಕ್ಕಿತ್ತು ಬೆಳಗ್ಗೆ ನನಗೆ.
ಅದು ಹಾಕ್ತಾಯಿದ್ದೀನಿ. ಎಷ್ಟೊಂದು ದಿನ ಆಯಿತು ಕೊತ್ತಂಬರಿ ಸೊಪ್ಪು ಯೂಸ್ ಮಾಡಿ ನಾನು. ಈ ರೇಟ್ ಆಗಿರೋದ್ರಿಂದ ಯಾರು ತಂದು ಮಾರ್ತಾನೇ ಇಲ್ಲ. ನಮ್ಮ ಚಿಕ್ಕಮ್ಮ ಒಬ್ಬರಿದ್ದಾರೆ, ಅವರು ತೋಟದಿಂದ ತಂದಿದ್ರಂತ, ಅವರು ಹೊಲ್ದಾಗ ಹಾಕಿದ್ರು ಅನಿಸುತ್ತೆ. ಸ್ವಲ್ಪ ಕಿತ್ಕೊಬಂದು ಫ್ರಿಜ್ಜಲ್ಲಿ ಇಕ್ಕಮ್ಮ ಅಂತ ನನ್ನ ಕೈಗೆ ಕೊಟ್ಟಿದ್ದರು. ಮತ್ತು ನೀನೊಂದು ಸ್ವಲ್ಪ ಯೂಸ್ ಮಾಡಂತನೂ ನನಗೊಂದು ಸ್ವಲ್ಪ ಸಪ್ರೇಟಾಗಿ ಕೊಟ್ಟಿದ್ದರು. ನಾನು ಹಂಗೆ ಎತ್ತಿಟ್ಕೊಂಡು ಇವಾಗ ಬೆಳಗ್ಗೆ ಪಲಾವು ಹಾಕಿದ್ದೆ, ಮತ್ತು ಚಟ್ನಿಗೂ ಹಾಕಿದ್ದೀನಿ. ನೋಡ್ಬೋದು ಚಿಕ್ಕಮ್ಮ ಇಬ್ಬರು, ನಾನು ನಮ್ಮ ಮನೆಯವ್ರು ಇರೋದು ಇಬ್ಬರು, ಅಷ್ಟಕ್ಕೆ 10 ಚಪಾತಿ ಕಟ್ಟಿ ಕಳ್ಸಿದ್ದು. ಇಷ್ಟೊಂದು ಯಾಕಮ್ಮ ಕೊಟ್ಟೆ ಅಂತಂದೆ. ಇರಲಿ ತಿನ್ನಿರಿ ಅಂತ ಹೇಳ್ದಿತ್ತು. ಇನ್ನೇನು ಎಲ್ಲ ತೆಗ್ದಿಟ್ಟೆ. ತೆಗ್ದಿಟ್ಬಿಟ್ಟು ಇವಾಗ ಚಟ್ನಿಗೆಲ್ಲ ಅದು ಎಲ್ಲ ಹುರ್ಕೊಂಡಿದ್ನೆಲ್ಲ ಸ್ವಲ್ಪ ತಣ್ಣಗಾದ್ಮೇಲೆ ಹಾಕೋಣ ಅಂತೇಳ್ಬಿಟ್ಟು ಹಂಗೆ ಇಟ್ಟಿದ್ದೆ. ಈ ಕಡೆ ಅಂಗಡಿ ಕಡೆನೂ ನೋಡ್ಕೊತ ಇದ್ದೆ, ಯಾರೂ ಇರಲಿಲ್ಲ. ಅದಕ್ಕೆ ಬೇಗ ಮಿಕ್ಸಿಗಾದರೂ ಹಾಕೋಣ ಅಂತಂದರೆ ಬರ್ತಾನೆ ಇದ್ರು ಒಬ್ಬೊಬ್ಬರೇನೋ. ಒಂದು ಸತಿ ಮಿಕ್ಸಿಗೆ ಹಾಕೋಷ್ಟೊತ್ತಿಗೆ ಒಂದೆರಡು ಮೂರು ಟೈಮ್ ಓಡಾಡ್ತಾ ಇದ್ದೆ. ಇನ್ನೇನು ಅವ್ರು ಕೊಟ್ಟು ಬಂದು ಮತ್ತೆ ಮಿಕ್ಸಿಗೆಲ್ಲ ಹಾಕ್ಕೊಂಡೆ. ಹಾಕ್ಕೊಂಡು ಚಟ್ನಿ ಒಂದು ಮಾಡಿದೆ, ಮತ್ತು ಅನ್ನ ಮಾಡಿದ್ದೆ ಅಷ್ಟೇ. ಚಿಕ್ಕಮ್ಮನ ಸ್ವಲ್ಪ ಸಾಂಬಾರು ಮತ್ತು ಒಂದು 10 ಚಪಾತಿ ಕೊಟ್ಟಿದ್ರು, ಸಾಕಾಗುತ್ತೆ ಹೇಳು ಅಂತೇಳ್ಬಿಟ್ಟು ಅಷ್ಟಕ್ಕೆ ಮುಗಿಸಿದ್ವಿ. ಇನ್ನು ತುಂಬ ಕೆಲಸ ಇತ್ತು. ಮತ್ತು ಮಂಗಳವಾರ ಬೇರೆ ಅಲ್ವಾ, ವಾರ ಮಾಡಿ ಮತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತ ಎಷ್ಟು ಮನಸ್ಸಲ್ಲಿ ಅಂದ್ಕೊಂಡೆ, ಬಟ್ ಹೋಗೋಕ್ಕೆ ಆಗಲಿಲ್ಲ. ನನ್ನ ಮಗ ಮಾತ್ರ ಹೋಗಿ ಬಂದ. ನಮ್ಮ ಸಹನ ಇದ್ದಾಳಲ್ವ, ಅವಳು ಕರ್ಕೊಂಡೋಗಿ ಮತ್ತು ಕೈ ಮುಗಿಸ್ಕೊಂಡು ಕರ್ಕೊಬಂದ್ಲು ಬಟ್ಟು ಎಲ್ಲ ತಗೊಂಡು. ಬಿಡು ಅವ್ನು ಹೆಂಗೋ ಹೋಗಿದ್ದಾನೆ ಅಂತೇಳ್ಬಿಟ್ಟು ನಾನು ಮನೆಯಲ್ಲೇ ಸಿಂಪಲಾಗಿ ಪೂಜೆ ಮಾಡಿದೆ ಅಷ್ಟೇ. ಹೋಗ್ಬೇಕಂತ ಅಂದ್ಕೊಂಡಿದ್ದೆ, ಬೆಳಗ್ಗೆಯಿಂದ ಹಂಗೆ ಅಂದ್ಕೊಂಡೆ ಹೋಗೋಣ ಹೋಗೋಣ ಅಂತ. ಬೇಗ ಬೇಗ ಕೆಲಸಗಳೆಲ್ಲ ಮುಗಿಸಿ ಸ್ನಾನ ಮಾಡಿ ಮನೆ ಕೆಲಸ ಎಲ್ಲ ಮುಗಿಸೋಷ್ಟೊತ್ತಿಗೆ ಇರಲಿಲ್ಲ. ಬಟ್ ಇದು ಹೋಗೋಣ ಅಂತಿದ್ರು ನಮ್ಮ ಮನೆಯವರು ಮನೆ ಹತ್ರ ಇದ್ದಿದ್ರೆ ನಾನು ಆರಾಮಾಗಿ ಹೋಗ್ತಿದ್ದೆ ದೇವಸ್ಥಾನಕ್ಕೆ. ಬಟ್ ಅವ್ರ ಮನೆ ಹತ್ರ ಇರಲಿಲ್ಲ. ಮತ್ತು ಅಂಗಡಿ ಬಾಗ್ಲು ಹಾಕ್ಕೊಂಡು ಹೋಗೋಕ್ಕಾಗಲ್ಲ ಅಂತೇಳ್ಬಿಟ್ಟು ಸಾಯಂಕಾಲ ಟೈಮ್ ಬೇರೆ ಅಲ್ವಾ, ಬೇಡ ಅಂತೇಳಿ ಸುಮ್ಮನೆ ಆದೆ. ಅವ್ರ ಮನೆ ಹತ್ರ ಇದ್ದಿದ್ರೆ ನಾನು ಹೋಗ್ತಿದ್ದೆ ದೇವಸ್ಥಾನಕ್ಕೆ. ನೆಕ್ಸ್ಟ್ ವಾರ ಹೋಗಿದ್ರೆ ಆಯ್ತು ಬಿಡು ಅಂತೇಳ್ಬಿಟ್ಟು ಸುಮ್ಮನೆ ಆದೆ. ನನ್ನ ಮಗ ಒಂದು ಹೋಗಿ ಬಂದ ಅಷ್ಟೇ. ಇನ್ನೇನು ಮಿಕ್ಸಿಗೆಲ್ಲ ಹಾಕಿ ಎಲ್ಲ ಎತ್ತಿಟ್ಬಿಟ್ಟು ಮತ್ತು ಅಂಗಡಿ ಕಡೆ ನೋಡ್ಕೊಂಡು ಇವಾಗ ನಾನು ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ. ಏನಿಲ್ಲ, ಸಿಂಪಲಾಗೆ ಪೂಜೆ ಮಾಡ್ತೀನಿ. ನೋಡ್ಬೋದು <laughs> ಬರೀ ಸಾಯಿಬಾಬಾ ಫೋಟೋ ಇದ್ದಾವೆ ಅಂತ. ಹೌದು, ನನಗೆ ಏನೋ ಆ ಸಾಯಿಬಾಬಾ ಅಂದರೆ ಸ್ವಲ್ಪ ಭಕ್ತಿ ಜಾಸ್ತಿ ನನಗೆ. ಹಾಗಾಗಿ ನಾನು ಸಾಯಿಬಾಬಾ ಎಲ್ಲೋದ್ರೂ ನಾನು ಸಾಯಿಬಾಬನ ಬಿಡಲ್ಲ. ನಮ್ಮ ಅತ್ತೆ ಮನೇಲಿ ಅಷ್ಟೇ, ಅಲ್ಲಿ ಹೋದ್ರೂ ಅಷ್ಟೇ, ಯಾವುದೊಂದು ಚಿಕ್ಕ ಫೋಟೋ ಇದ್ರೂ ನಾನು ಫೋಟೋ ಮುಂದೆ ಆ ಸಾಯಿಬಾಬಾ ಫೋಟೋ ಇಟ್ಟು ಪೂಜೆ ಮಾಡ್ತಿದ್ದೆ ನಾನು. ಅಷ್ಟೊಂದು ಏನೋ ಒಂಥರ ನನಗೆ ಆ ದೇವರಂದರೆ ಸ್ವಲ್ಪ ಭಕ್ತಿ ಜಾಸ್ತಿ ಅಂತಲೇ ಹೇಳ್ಬೋದು. ನಾನು ಈಗ ಸ್ವಲ್ಪ ಈ ಮಟ್ಟಕ್ಕೆ ಮತ್ತು ನಮ್ಮ ಮನೆಯವ್ರು ಸಿಗೋಕ್ಕೆ ಕಾರಣನೇ ನನಗೆ ಸಾಯಿಬಾಬಾ ಅಂತ ಹೇಳಿದ್ರೆ ತಪ್ಪೇನಿಲ್ಲ. ಅಷ್ಟು ನಂಬಿಕೆ. ನನಗೆ ಕೆಟ್ಟದ್ದಾದರೆ ಬೇಡ, ಒಳ್ಳೆಯದಾದರೆ ನೀನು ಹೆಂಗೆ ಹೇಳ್ತೀಯ ಹಂಗೆ ಕೇಳ್ತೀನಿ ಅಂತ ಒಂದು ಭಕ್ತಿಯಿಂದ ನನ್ನ ಕೈ ಮುಗ್ದಿದ್ದೆಲ್ಲ ಅಷ್ಟು ನನ್ನ ಜೀವನದಲ್ಲಿ ಸ್ವಲ್ಪ ಎಲ್ಲ ಒಳ್ಳೆಯದೇ ನಡೀತು, ಸ್ವಲ್ಪ ನಡಿಬಾರ್ದೆ ನಡೀತು. ದೇವರು ಒಬ್ಬ ಒಳ್ಳೆ ವ್ಯಕ್ತಿನ ಕೊಟ್ಟ, ಮತ್ತು ನನ್ನಿಂದ ಒಳ್ಳೊಳ್ಳೆ ವ್ಯಕ್ತಿಗಳೆಲ್ಲ ಕರ್ಕೊಂಡ, ಅದಕ್ಕೆ ಅಷ್ಟೇ ನಾನು ಸ್ವಲ್ಪ ಬೇಜಾರು. ಅದು ಬಿಟ್ಟರೆ ಏನೇ ವಿಷಯ ಇದ್ರೂ ನನಗೆ ಒಂದು ಸ್ವಲ್ಪ ಒಳ್ಳೆಯದೇ ಆಗಿದೆ. ಹಾಗಾಗಿ ನಾನು ಎಲ್ಲೇ ಹೋದ್ರೂ ನಾನು ಸಾಯಿಬಾಬಾನ ಮಾತ್ರ ನಾನು ಬಿಡಲ್ಲ.
ಎಷ್ಟೇ ದೇವರು ಎಂಥ ಪವರ್ಫುಲ್ ಆಗಿರೋ ದೇವರು ಇದ್ರೂ ನನಗೆ ಆ ದೇವ್ರನ್ನೂ ನಾನು ಭಕ್ತಿ ಮಾಡ್ತೀನಿ, ಮತ್ತು ಈ ದೇವ್ರನ್ನೂ ಭಕ್ತಿ ಮಾಡ್ತೀನಿ. ಯಾವ ದೇವರು ಇದ್ದರೂ ನಾನು ಭಕ್ತಿ ಕಡಿಮೆ ಮಾಡಲ್ಲ. ಮಾಡೋ ಪೂಜೆ ಮಾಡ್ತಿರ್ತೀನಿ, ಬೇಡ್ಕೊಳ್ಳೋದು ಬೇಡ್ಕೊಳ್ತಿರ್ತೀನಿ. ಅದೇನೋ ಗೊತ್ತಿಲ್ಲ, ಒಟ್ಟು ನಂಗೆ ಸಾಯಿಬಾಬಾ ಅಂದರೆ ಸ್ವಲ್ಪ ಭಕ್ತಿ ಜಾಸ್ತಿನೇ. ಹಾಗಾಗಿ ನಾನು ಸಾಯಿಬಾಬನ ಪೂಜೆನೇ ಮಾಡ್ತಿರ್ತೀನಿ ಯಾವಾಗಲೂ. ಆ ಕಡೆ ಲಕ್ಷ್ಮೀ ಫೋಟೋ ಇಟ್ಟಿದ್ದೀನಿ, ಮತ್ತು ಚಿಕ್ಕದೊಂದು ಗಣೇಶಂದು ಇದಿದೆ, ವಿಗ್ರಹ ಥರ ಇದೆ, ಅದು ಕಾಣಿಸ್ತಾ ಇಲ್ಲ ನಿಮಗೆ. ಅದು ಹೂವು ಇಟ್ಟಿದ್ದೀನಿ, ಫಸ್ಟ್ನೇ ಹೂವು ಆ ದೇವ್ರಿಗೆ ಇಟ್ಟಿದ್ದೀನಿ. ಫಸ್ಟ್ನೇ ಹೂವು ಗಣೇಶನಿಗೆ ಇಟ್ಬಿಟ್ಟು ನೆಕ್ಸ್ಟ್ ನಾನು ಎಲ್ಲ ದೇವ್ರಿಗೂ ಹೂವು ಇಕ್ತೀನಿ. ಅದು ಸ್ವಲ್ಪ ಇಟ್ಟು ದೊಡ್ಡ ಹೂವು ಇಟ್ಟಿದ್ನಲ್ಲ, ಅದು ಕಾಣಿಸ್ತಾ ಇಲ್ಲ. ಇಷ್ಟೇ ಸಿಂಪಲಾಗೆ ಪೂಜೆ ಮಾಡಿದೆ. ಈ ಕಡೆ ಸ್ವಲ್ಪ ಹೂವು ಯಾರು ಮಾರ್ಕೊಂಬರಲ್ಲ, ಅಂದರೆ ಶುಕ್ರವಾರ ಬರ್ತಾರೆ. ಶುಕ್ರವಾರ ಅಂದರೆ ತಗೊಂಡ್ರು ಶುಕ್ರವಾರ ಮಾತ್ರ ಮಾಡೋಕ್ಕಾಗುತ್ತೆ. ಮತ್ತು ಮಿಕ್ಕಿದ ಟೈಮಲ್ಲಿ ಯಾರು ಬರಲ್ಲ ಜಾಸ್ತಿ ಮಾರಿಕೊಂಡು. ಹಾಗಾಗಿ ಗಿಡದಲ್ಲಿರೋ ಹೂವನ್ನೇ ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ಮತ್ತು ಏನಾದರೂ ಸಿಟಿಗೆ ಹೋದಾಗ ತೊಗೊಂಬರ್ತೀವಿ, ಪೂಜೆಗಂತಲೇ ತೊಗೊಂಬರ್ತೀವಿ. ಮತ್ತು ಸಿಟಿಗೆ ಹೋಗಲಿಲ್ಲ ಅಂತಂದರೆ ಹೂವು ಸಿಗಲ್ಲಲ್ಲ, ಗಿಡದಲ್ಲಿ ಯಾವ ಹೂವು ಸಿಗುತ್ತೋ ಆ ಹೂವು ಇಟ್ಬಿಟ್ಟು ಪೂಜೆ ಮಾಡ್ತೀವಿ ಅಷ್ಟೇ. ನೋಡ್ತಾ ಇರೋದು ಅಷ್ಟೇ ಸಿಂಪಲಾಗಿ ಪೂಜೆ ಮಾಡಿದೆ. ಏನೋ ಒಂದು ನಂಬಿಕೆ ನಮ್ದು, ನಮ್ಗೆ ಎಷ್ಟೇ ಕಷ್ಟ ಇರಲಿ, ಮನಸ್ಸಲ್ಲಿ ಎಷ್ಟೇ ಭಾರ ಇರಲಿ, ಈ ಥರ ಒಂದು ಸಿಂಪಲಾಗಿ ಪೂಜೆ ಮಾಡಿದ್ರೆ ಎಷ್ಟೋ ನೆಮ್ಮದಿ ಸಿಗುತ್ತೆ ಮನಸ್ಸಿಗೆ. ಮತ್ತು ಇದು ಸಾಂಬ್ರಾಣಿ ಹಾಕಿದ್ರಂತೂ ಏನೋ ಒಂಥರ ಮನೆಗೆ ಏನಾದರೂ ಕೆಟ್ಟದ್ದು, ಏನೋ ಕೆಟ್ಟ ದೃಷ್ಟಿ ಅಂಥದ್ದು ಏನಾದರೂ ಇದ್ದರೆ ಅದು ಹೋಗ್ಬಿಡುತ್ತೆ. ಆ ಥರ ನಮಗೆ ಯಾವಾಗಲೂ ನಾನು ಬೆಳಗ್ಗೆ ಟೈಮ್ ಅಷ್ಟೇ ಎದ್ಬಿಟ್ಟು ಕಸ ಎಲ್ಲ ಗುಡಿಸಿ ಬಾಗಿಲೆಲ್ಲ ಒರೆಸ್ಬಿಟ್ಟು ಫ್ರೆಶ್ ಅಪ್ ಆಗಿ ಆಮೇಲೆ ಒಂದು ಊದಿನ ಕಡ್ಡಿ ಹಚ್ಚೋವರೆಗೂ ನನ್ನ ಮನ್ಸಿಗೆ ಸಮಾಧಾನ ಆಗಲ್ಲ. ಆ ಥರ ಊದಿನ ಕಡ್ಡಿ ಹಚ್ಬಿಟ್ಟು ಒಂದು ಸ್ವಲ್ಪ ಮನೆಗೆ ಸಾಂಬ್ರಾಣಿ ಹಾಕಿದ್ರೆ ಏನೋ ಒಂಥರ ಇದು. ಮತ್ತು ಅಂಗಡಿ ಇರೋದ್ರಿಂದ ಮತ್ತು ವ್ಯಾಪಾರನೂ ಚೆನ್ನಾಗಾಗುತ್ತೆ. ಮತ್ತು ಕಸ್ಟಮರ್ ಬಂದಿರೋ ಹತ್ರನೂ ಯಾತಕ್ಕೆ ಏನೂ ಕಿರಿಕಿರಿ ಅನಿಸಲ್ಲ, ಒಂಥರ ನೆಮ್ಮದಿ ಥರ ಇರುತ್ತೆ. ಹಾಗಾಗಿ ಡೈಲಿ ನಾನು ಪೂಜೆ ಮಾಡದೇ ಇರಲ್ಲ, ಪೂಜೆ ಮಾಡ್ತಾನೆ ಇರ್ತೀನಿ. ಆದರೆ ನಾನು ಯಾವತ್ತೂ ತೋರಿಸಿಲ್ಲ ಅದರಲ್ಲಿ. ಇವತ್ತು ಮಂಗಳವಾರ ಆಗಿರೋದ್ರಿಂದ ಇರಲಿ ಅಂತೇಳ್ಬಿಟ್ಟು ವೀಡಿಯೋ ಮಾಡಿದೆ ಅಷ್ಟೇ. ನಾನು ಎಲ್ಲರ ಥರನೂ ನಾನೇ ಸಿಂಪಲಾಗಿ ಮಾಡ್ತೀನಿ. ಕೆಲವ್ರು ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತಿರ್ತಾರೆ, ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಇದೇ ಥರನೇ ಹೂವು ಸಿಗದಿರೋದಕ್ಕೆ ಗಿಡದಲ್ಲಿ ಯಾವ ಹೂವು ಸಿಗುತ್ತೋ ಆ ಹೂವು ಇಟ್ಟು ಪೂಜೆ ಮಾಡ್ತೀನಿ ಅಷ್ಟೇ. ಇವಾಗ ನೋಡ್ಬೋದು, ಇದು ಧೂಪ ಹಚ್ತಾ ಇದ್ದೀನಿ. ಧೂಪ ಹಚ್ತಾ ಇದ್ರಂತೂ ಮನೆಗೆ ಒಂಥರ ಎಷ್ಟು ಘಮ್ ಅಂತ ಸ್ಮೆಲ್ ಬರುತ್ತೆ, ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ನಮ್ಮಂಥವ್ರು ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಿಮಗೂ ಈ ದೇವರ ಆಶೀರ್ವಾದ ಮಾಡಲಿ ಅಂತ ಕೇಳಿಕೊಂಡು ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಾಳೆ ಬರುತ್ತೆ, ಅಂದರೆ ಬುಧವಾರ ಬರುತ್ತೆ ಈ ವಿಡಿಯೋ, ಬುಧವಾರ ಅಪ್ಲೋಡ್ ಆಗುತ್ತೆ. ಪ್ಲೀಸ್ ವಿಡಿಯೋ ನೋಡಿಬಿಟ್ಟು ನಿಮ್ಗೆ ಏನು ಅನ್ನಿಸ್ತಾನ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಮತ್ತು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.